ನಮಸ್ಕಾರ. ರವಿವಾರದ ಈ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ನೀಡಲಿಕ್ಕೆ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಅದು ಏನು ಅಂದರೆ, ಈಗ ಬಹಳ ಚರ್ಚೆಯಲ್ಲಿರುವಂಥ ವಿಷಯ ಚುನಾವಣಾ ಬಾಂಡ್ ಕುರಿತಾಗಿದೆ. ಈ ಚುನಾವಣಾ ಬಾಂಡ್ ಇತ್ತೀಚೆಗೆ ಬಹಳ ಚರ್ಚೆಗೆ ಒಳಪಟ್ಟಂಥ ವಿಷಯ. ಯಾವಾಗ ಸುಪ್ರೀಂ ಕೋರ್ಟು ತೀರ್ಪು ನೀಡಿತೋ ಈ ಚುನಾವಣಾ ಬಾಂಡ್ ಅಸಂವಿಧಾನಿಕ, ಹೀಗಾಗಿ ಇದರ ಎಲ್ಲ ಮಾಹಿತಿಯನ್ನು SBI ಚುನಾವಣಾ ಆಯೋಗಕ್ಕೆ ನೀಡಬೇಕು, ಜನರಿಗೆ ಗೊತ್ತಾಗಬೇಕು ಅನ್ನುವಂತಹ ಏನೊಂದು ತೀರ್ಪನ್ನು ನೀಡಿತು. ಆ ನಂತರ ದಿನಗಳಲ್ಲಿ ಎಲ್ಲರ ಚಿತ್ತ ಆ ಕಡೆ ಇರುವಂಥದ್ದು. ಯಾವ ಪಕ್ಷ ಯಾರಿಂದ ಎಷ್ಟು ದೇಣಿಗೆ ಪಡೀತು, ಅದಕ್ಕೆ ಪ್ರತಿಯಾಗಿ ಅವರು ಯಾವ ಸಹಾಯ ಮಾಡಿದರು, ಈ ಎಲ್ಲ ವಿಚಾರಗಳು ಈಗಾಗಲೇ ಪತ್ರಿಕೆಯಲ್ಲಿ ಕೆಲವು ಮಾಹಿತಿ ಬರ್ತಾ ಇದ್ದಾವೆ, ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು. ಈ ಒಟ್ಟಾರೆ ಚರ್ಚೆಯಲ್ಲಿ ನೋಡಿದಾಗ ಇಲ್ಲಿಯವರೆಗೂ ಸುಮಾರು 22,217 ಬಾಂಡುಗಳು ಮಾರಾಟ ಆಗಿವೆ ಅಂಥೇಳಿ SBI court ಮುಂದೆ ಹೇಳಿತು. ಅಂದರೆ ಏಪ್ರಿಲ್ 12ರಿಂದ 2019ರವರೆಗಿನ ಮಾಹಿತಿಯನ್ನು SBI ಚುನಾವಣಾ ಆಯೋಗಕ್ಕೆ ನೀಡಿದೆ. ಆ ಚುನಾವಣಾ ಆಯೋಗಕ್ಕೆ ನೀಡಿದ ಆ ಪಟ್ಟಿಯಲ್ಲಿ 22,217 ಬಾಂಡ್ಗಳ ಮಾಹಿತಿ ಇಲ್ಲ. ಅದರಲ್ಲಿ ಇರುವಂಥದ್ದು 18,871 ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಅಂದರೆ ಇನ್ನೂ 3,346 ಬಾಂಡ್ಗಳ ವಿವರವನ್ನು ಅದು ನೀಡಬೇಕಾಗಿದೆ. ಮತ್ತು SBI ಆ ಪಟ್ಟಿಯನ್ನು ಚುನಾವಣಾ ಆಯೋಗಕ್ಕೆ ನೀಡುವಾಗ ದಿನಾಂಕ, ಯಾರು ಖರೀದಿ ಮಾಡಿದರು, ಎಷ್ಟು ಹಣ ಮತ್ತು ಯಾವ ಪಕ್ಷ ಎಷ್ಟು ಹಣ ನಗದೀಕರಿಸಿತು, ಯಾವ ದಿನಾಂಕ, ಇಷ್ಟು ಮಾಹಿತಿಯನ್ನು ಮಾತ್ರ ಕೊಟ್ಟಿದೆ. ಆದರೆ ಪ್ರತಿ ಚುನಾವಣಾ ಬಾಂಡಿನ ನಂಬರ್ ಸಂಖ್ಯೆ ಏನಿರ್ತದಲ್ಲ, ಆ ಸಂಖ್ಯೆಯನ್ನು ಆ ಲೀಸ್ಟಲ್ಲಿ ನಮೂದಿಸಿಲ್ಲ. ಅದು ಖರೀದಿದಾರರ ಮುಂದೂ ನಮೂದಿಸಿಲ್ಲ, ಯಾವ ಪಕ್ಷ ಎನ್ಕ್ಯಾಶ್ ಮಾಡ್ಕೊಳ್ತೋ ಅದ್ರ ಮುಂದೂ ನಮೂದಿ ಮಾಡಿಲ್ಲ. ಇದರಿಂದ ಒಂದು ಏನು ಗೊಂದಲ ಸೃಷ್ಟಿ ಆಯಿತು ಅಂದರೆ, ಯಾರು ಯಾರಿಗೆ ಕೊಟ್ಟರು ಅನ್ನೋದನ್ನು ನಿಖರವಾಗಿ ಹೇಳಲಿಕ್ಕೆ ಆಗದೇ ಇರುವ ಸ್ಥಿತಿ, ಈ ನಂಬರ್ ಕೊಡದೇ ಇರುವಂತಹ ಸ್ಥಿತಿಯಿಂದ ಆಗಿರುವುದು. ಇದು ಬೇಕಂತಲೇ ಕೊಟ್ಟಿರಲಿಕ್ಕಿಲ್ಲ ಅನ್ನುವಂತಹ ಚರ್ಚೆಗಳು ಅಲ್ಲೆಲ್ಲಿ ನಡೀತಾ ಇದ್ದಾವೆ. ಕೊಟ್ಟರೆ ಗೊತ್ತಾಗ್ಬಿಡ್ತದೆ ದಿಢೀರ್ನ ಅಂಥೇಳಿ. ಸೊ ಇದನ್ನೆಲ್ಲ ಗಮನಿಸಿದಂತಹ ಸುಪ್ರೀಂ ಕೋರ್ಟು ಮತ್ತೊಮ್ಮೆ ಚರ್ಚೆ ಮಾಡಿ ಈ ಸಂಖ್ಯೆಯನ್ನು ನಮೂದಿಸಿ ಪಟ್ಟಿಯನ್ನು 18ರೊಳಗೆ ನೀಡಬೇಕು ಅಂಥೇಳಿ ಮತ್ತೊಂದು ಆರ್ಡರನ್ನು ಮಾಡಿದೆ.
ಸೊ ಹೀಗಾಗಿ SBI ಮತ್ತೆ ಆ ಚುನಾವಣಾ ಆಯೋಗಕ್ಕೆ ಆ ಪಟ್ಟಿ ಸಂಖ್ಯೆಯನ್ನು ಒಳಗೊಂಡ ಪಟ್ಟಿಯನ್ನು ನೀಡಬಹುದು ಅಂತ ಅನಿಸುತ್ತೆ. ಆದರೆ ಈಗಾಗಲೇ ಕೊಟ್ಟಂತಹ ಪಟ್ಟಿ ಏನಿದೆಯಲ್ಲ, ಆ ಪಟ್ಟಿಯನ್ನು ಬೇರೆ ಬೇರೆ ಪತ್ರಕರ್ತರು, TV ಆ್ಯಂಕರ್ಗಳು, ಬೇರೆ ಬೇರೆ ಎಲ್ಲ ಮಾಧ್ಯಮದ ಗೆಳೆಯರು ಕೂತ್ಕೊಂಡು ಎಷ್ಟು ಕೊಟ್ಟಿರ್ಬೋದು, ಯಾರಿಗೆ ಕೊಟ್ಟಿರ್ಬೋದು ಅಂತ ಹೇಳಿ ಒಂದೊಂದು ಒಂದೊಂದು ನೋಡ್ತಾ ಹೋದಾಗ ಕೆಲವು ವಿಚಾರಗಳು ಇವತ್ತು ಬಯಲಿಗೆ ಬರ್ತಾ ಇರುವಂಥದ್ದು. ಅದರ ಆಧಾರದ ಮೇಲೆ ಯಾವ ಕಂಪನಿ ಎಷ್ಟು ಬಾಂಡ್ಗಳನ್ನು ಖರೀದಿ ಮಾಡ್ತು ಅಂತ ಹೇಳಿ ಒಂದು ಅಂದಾಜು ಪಟ್ಟಿಯನ್ನು ನಿಮ್ಮ ಮುಂದೆ ಇಡಬಹುದು. ಅಂದರೆ ಒಂದು ಟಾಪ್ 10 ಕಂಪ್ನಿ ಅಂತ ಹೇಳಿ ಹೇಳ್ಬೋದು ಅದನ್ನು. ಆ 10 ಕಂಪ್ನಿಗಳು ಎಷ್ಟು ಖರೀದಿ ಮಾಡಿದವು? ಮೊದಲನೇದಾಗಿ Future Gaming and Hotel Services Private Limited 1,368 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡನ್ನು ಖರೀದಿ ಮಾಡ್ತದೆ. ಅದೇ ರೀತಿ ಮೇಘಾ ಇಂಜಿನಿಯರಿಂಗ್ ಆ್ಯಂಡ್ ಇನ್ಫ್ರಾಸ್ಟ್ರಕ್ಚರ್ 980 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡ್ ಖರೀದಿ ಮಾಡ್ತದೆ. Click Supply Chains Private Limited 410 ಕೋಟಿ ರೂಪಾಯಿ, ವೇದಾಂತ್ ಲಿಮಿಟೆಡ್ 400 ಕೋಟಿ ರೂಪಾಯಿ, ಹಲ್ದಿಯಾ ಎನರ್ಜಿ ಲಿಮಿಟೆಡ್ 377 ಕೋಟಿ ರೂಪಾಯಿ, ಭಾರತಿ ಗ್ರೂಪ್ 247 ಕೋಟಿ, SL Mining and Industries Limited 224 ಕೋಟಿ, Western UP Power Transmission Company 220 ಕೋಟಿ, ಕೆವೆಂಟರ್ ಫುಡ್ ಪಾರ್ಕ್ ಇನ್ಫ್ರಾ ಲಿಮಿಟೆಡ್ 195 ಕೋಟಿ, ಮದನ್ ಲಾಲ್ ಲಿಮಿಟೆಡ್ 185 ಕೋಟಿ. ಇನ್ನೂ ಲೀಸ್ಟ್ ಹೀಗೆ ಮುಂದುವರಿತಿದೆ. ಆದರೆ ಇವು ಟಾಪ್ 10 ಕಂಪ್ನಿಗಳು ಹೆಚ್ಚು ಮೊತ್ತದ ಚುನಾವಣಾ ಬಾಂಡನ್ನು ಖರೀದಿ ಮಾಡಿರುವಂಥದ್ದು. ಸೊ ಇದು ಒಂದು ಪಾರ್ಟ್. ಸೊ ಇನ್ನೊಂದು ಪಾರ್ಟು, ಇಲ್ಲಿರುವಂತಹ ಪಕ್ಷಗಳು ಆ ಚುನಾವಣಾ ಬಾಂಡ್ ಮೂಲಕ ಎಷ್ಟು ಹಣ ಪಡೆದುವು ಅನ್ನುವಂಥದ್ದು ಒಂದು ಅಂದಾಜು ಪಟ್ಟಿ ಸಿಗುತ್ತದೆ. ಯಾರಿಂದ ಪಡೆದ್ರು ಅಂತ ಹೇಳಿ ನಿಖರವಾಗಿ ಹೇಳೋಕ್ಕಾಗಲ್ಲ, ಆದರೆ ಎಷ್ಟು ಪಡೆದು ಅಂತ ಒಂದಿಷ್ಟು ಅಂದಾಜು ಹೇಳ್ಬೋದು. ಅದರ ಆಧಾರದಲ್ಲಿ ಹೇಳೋದಾದರೆ BJP ಪಕ್ಷ ಅತಿ ಹೆಚ್ಚು ಚುನಾವಣಾ ಬಾಂಡುಗಳ ಮೂಲಕ ಹಣವನ್ನು ಪಡೆದಿದೆ. ಅಂದರೆ 6,060 ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡ್ ಮೂಲಕ ಹಣ ದೇಣಿಗೆಯನ್ನು ಪಡೆದಿದೆ. ತೃಣಮೂಲ ಕಾಂಗ್ರೆಸ್ 1,609 ಕೋಟಿ, ಕಾಂಗ್ರೆಸ್ 1,421 ಕೋಟಿ, BRS 1,214 ಕೋಟಿ, BJD Biju Janata Dal 775 ಕೋಟಿ, DMK 639 ಕೋಟಿ, YSR Congress 337 ಕೋಟಿ, TDP 218 ಕೋಟಿ, ಶಿವಸೇನಾ 158 ಕೋಟಿ. ಇನ್ನೂ ಹಾಗೆ ಚಿಕ್ಕ ಚಿಕ್ಕ ಪಕ್ಷಗಳು AAP ಮತ್ತು ಚಿಕ್ಕ ಪಕ್ಷಗಳಿವೆ. ಅಂದರೆ ಎಡಪಕ್ಷಗಳನ್ನು ಹೊರತುಪಡಿಸಿ. ಯಾಕೆ ಈ ಮಾತನ್ನು ಹೇಳ್ತಾನೆ ಅಂದರೆ, ಚುನಾವಣಾ ಬಾಂಡನ್ನು ಬೇಡ, ಇದು ಸರಿಯಾದ ಕ್ರಮ ಅಲ್ಲ ಅಂತೇಳಿ ಎಡಪಕ್ಷಗಳು ಅವತ್ತೇ ವಿರೋಧ ಮಾಡಿದ್ದು ಮತ್ತು ಕೋರ್ಟಿಗೆ ಹೋಗಿರುವ ವಿಚಾರ ತಮಗೆಲ್ಲ ಗೊತ್ತಿರುವಂಥದ್ದು. ಸೊ ಹೀಗಾಗಿ ಎಡಪಕ್ಷಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ಪಕ್ಷಗಳು ಆಯಾ ಇದಕ್ಕೆ ತಕ್ಕಂಗೆ ಅವು ದೇಣಿಗೆಯನ್ನು ಪಡೆದಿದ್ದಾವೆ. ಹೆಚ್ಚು ದೇಣಿಗೆ ಪಡೆದಂಥ ಪಕ್ಷಗಳು ಇವು. ಇಡೀ ದೇಣಿಗೆಯಲ್ಲಿ ಹೆಚ್ಚು ಪಾಲು ಇವತ್ತು BJPಗೆ ತಲುಪಿದೆ ಅನ್ನೋದು ಬಹಳ ಚರ್ಚಿತವಾಗಿರುವಂಥ ವಿಚಾರ.
ಸೊ ಈಗ ನಾವು ಹೆಚ್ಚು ಬಾಂಡ್ಗಳು ಖರೀದಿ ಮಾಡಿದ್ದನ್ನು ನೋಡಿದ್ವಿ ಮತ್ತು ಯಾವ್ಯಾವ ಪಕ್ಷ ಎಷ್ಟೆಷ್ಟು ಸಂಗ್ರಹ ಮಾಡಿದೆ ಅನ್ನುವಂಥ ವಿಚಾರವನ್ನು ನೋಡಿದ್ವಿ. ಸೊ ಈ ಎರಡನ್ನೂ ಈಗ ತಾಳಿ ಹಾಕಿ ನೋಡಬಹುದಾ ಅಂತ ವಿಚಾರ ಬಂದಾಗ ಅದನ್ನೂ ಕೂಡ ಮಾಧ್ಯಮದ ಎಲ್ಲ ಗೆಳೆಯರು ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ಮತ್ತು ಕೆಲವು ಮಾಹಿತಿಗಳು ಈಗಾಗಲೇ ಪತ್ರಿಕೆಯಲ್ಲಿ ಬೇರೆ ಬೇರೆದಲ್ಲಿ ಬರ್ತಾ ಇದೆ. ಅದನ್ನು ಈಗ ನಿಮ್ಮ ಮುಂದೆ ಸ್ವಲ್ಪ ನೋಡ್ತಾ ಹೋಗೋಣ ನಾವೀಗ. ಅಂದರೆ ಈ ದೇಣಿಗೆ ನೀಡಿದ ಸಂಸ್ಥೆಗಳು ಏನಾದರೂ ಸಹಾಯ ಪಡ್ಕೊಂಡ್ವಾ, ಹೇಗೆ, ಯಾಕಾಗಿ ಈ ದೇಣಿಗೆಯನ್ನು ಪಕ್ಷಗಳಿಗೆ ನೀಡಿದವು ಅನ್ನುವುದು ಒಂದು ಅಂದಾಜು ಮಾಹಿತಿ ನಮಗೆ ಸಿಗ್ತದೆ. ಅದು ಕೆಲವು ಸರ್ಕಮ್ಟೆನ್ಸಸ್ ಏನೇನು ಜರುಗುತ್ತದೆ ಆ ಕಾಲಕ್ಕೆ, ಅದರ ಆಧಾರದ ಮೇಲೆ ಈ ವಿವರಣೆಯನ್ನು ನೀಡ್ಬೋದು. ಅಂದರೆ ಹಿಂದೆ ನಮ್ಮ ಮೋದಿಯವರು, ಅಮಿತ್ ಶಾ ಅವರು ಕ್ರೊನಾಲಜಿ ಬಗ್ಗೆ ಮಾತನಾಡ್ತಿದ್ರಲ್ಲ, ಯಾವ್ಯಾವ ಸಂದರ್ಭಕ್ಕೆ ಹೇಗೆ ಹೇಗೆ ಘಟನೆ ನಡಿಬೋದು, ಏನಾದಮೇಲೆ ಏನಾಗ್ಬೋದು, ಏನಾದರೆ ಏನಾಗುತ್ತೆ ಅನ್ನೋಂಥ ವಿಚಾರ ಹೇಳ್ತಿದ್ರಲ್ಲ, ಅದ ಆಧಾರದ ಮೇಲೆ ಹೇಳೋದಾದರೆ ಈಗ ಈ ಕೆಲವು ಕಂಪ್ನಿಗಳು ಯಾಕಾಗಿ ನೀಡಿದವು ಅನ್ನೋದು ಕೆಲವು ವಿಚಾರ ನಮ್ಮ ಮುಂದೆ ಇವಾಗ ಗೊತ್ತಾಗ್ತಾಯಿದೆ. ಉದಾಹರಣೆಗೆ ಈ ಫ್ಯೂಚರ್ ಗೇಮಿಂಗ್ ಅನ್ನುವಂಥ ಒಂದು ಕಂಪ್ನಿ 2022ರಲ್ಲಿ, ಅಂದರೆ 2 ಏಪ್ರಿಲ್ 2022ಕ್ಕೆ ಆ ಫ್ಯೂಚರ್ ಗೇಮಿಂಗ್ ಮೇಲೆ ರೇಡ್ ಆಗ್ತದೆ, IT raid ಆಗ್ತದೆ. IT raid ಆಗಿ 5 ದಿನಗಳ ನಂತರ, ಅಂದರೆ 7/4/2027ಕ್ಕೆ, 7/4/2022ಕ್ಕೆ ಅದು ಚುನಾವಣಾ ಬಾಂಡನ್ನು ಖರೀದಿ ಮಾಡ್ತದೆ. 2/4/22ಕ್ಕೆ ರೇಡ್ ಆಗ್ತದೆ, 7/4/22ಕ್ಕೆ ಬಾಂಡ್ ಖರೀದಿ ಮಾಡ್ತದೆ. ಅದೇ ರೀತಿ ಏರೋಬಿಂಡೋ ಫಾರ್ಮ್ ಅನ್ನುವಂಥ ಒಂದು ಕಂಪ್ನಿ, ಆ ಕಂಪ್ನಿಯ ಮ್ಯಾನೇಜಿಂಗ್ ಡೈರೆಕ್ಟರು 10/11/2022 ತಾರೀಕಿನ 10/11/2022ರಂದು ಅವರು ಅರೆಸ್ಟ್ ಆಗ್ತಾರೆ. ಆ ಬೇರೆ ಬೇರೆ ಆ ಕಂಪ್ನಿ ಮೇಲೆ ಇರುವಂಥ ಅಲಿಗೇಷನ್ ಆಧಾರದ ಮೇಲೆ ಅರೆಸ್ಟ್ ಆಗಿ 4 ದಿನಗಳಿಗೆ, ಅಂದರೆ 15/11/2022ಕ್ಕೆ ಅದು ಚುನಾವಣಾ ಬಾಂಡನ್ನು ಖರೀದಿ ಮಾಡ್ತದೆ. ಅದೇ ರೀತಿಯಾಗಿ ಶಿರಡಿ ಸಾಯಿ ಎಲೆಕ್ಟ್ರಿಕಲ್ಸ್ ಅನ್ನುವಂಥ ಸಂಸ್ಥೆ 20/12/2023ಕ್ಕೆ IT raid ಆಗುತ್ತೆ ಸಂಸ್ಥೆ ಮೇಲೆ. 11/1/2024ಕ್ಕೆ ಅದು ಚುನಾವಣಾ ಬಾಂಡನ್ನು ಖರೀದಿ ಮಾಡ್ತದೆ. ಅಂದರೆ ಈ ಇನ್ಸ್ಟೆಂಟ್ ನೋಡಿ, IT raid ಆಗಿ 2 ದಿನ 3 ದಿನ ಒಂದು ವಾರದೊಳಗಾಗಿ ಚುನಾವಣಾ ಬಾಂಡ್ ಖರೀದಿ ಮಾಡುವುದು ಯಾಕಾಗಿ ಅನ್ನೋದೇ ನಮ್ಮ ಮುಂದಿರುವಂಥ ಪ್ರಶ್ನೆ. ಹಾಗೆ ಮುಂದೆ ನೋಡ್ತಾ ಹೋಗೋಣ. ಟೊರೆಂಟೊ ಪವರ್ ಅನ್ನುವಂಥ ಕಂಪ್ನಿ 10/1/2024ಕ್ಕೆ ಚುನಾವಣಾ ಬಾಂಡನ್ನು ಖರೀದಿ ಮಾಡ್ತದೆ. 7/3/2024ಕ್ಕೆ ಆ ಕಂಪನಿಗೆ 1,540 ಕೋಟಿ ರೂಪಾಯಿಗಳ ಟೆಂಡರ್ ಒಲಿತದೆ.
10/1/24ಕ್ಕೆ ಚುನಾವಣಾ ಬಾಂಡ್ ಖರೀದಿ ಮಾಡ್ತದೆ. ಇಲ್ಲಿ ಮೊದಲೇ ಚುನಾವಣಾ ಬಾಂಡ್ ಖರೀದಿ ಆಗ್ತದೆ, ನಂತರ ಅದಕ್ಕೆ ಟೆಂಡರ್ ಒಲಿತದೆ. ಮೊದಲನೇ ವಿಚಾರದಲ್ಲಿ IT raid ಆಗ್ತದೆ ಮತ್ತು ಚುನಾವಣಾ ಬಾಂಡ್ ಖರೀದಿ ಮಾಡ್ತಾರೆ. ಇಲ್ಲಿ ಮೊದಲು ಬಾಂಡ್ ಖರೀದಿ, ಆಮೇಲೆ ಅದಕ್ಕೆ ಟೆಂಡರ್. ಅದೇ ರೀತಿ doctor Reddy company IT raid 13/11/23ಕ್ಕಾಗುತ್ತೆ, 17/11/23ಕ್ಕೆ bond ಖರೀದಿ ಮಾಡ್ತಾರೆ. ಕಲ್ಪತರು ಪ್ರಾಜೆಕ್ಟು 4/8/23ಕ್ಕೆ IT raid ಆಗ್ತದೆ, 10/10/23ಕ್ಕೆ ಬಾಂಡ್ ಖರೀದಿ ಮಾಡ್ತಾರೆ. ಮೈಕ್ರೋಲಾಬ್ ಮೇಲೆ 14/7/22ಕ್ಕೆ IT raid ಆಗ್ತದೆ, 10/10/22ಕ್ಕೆ ಚುನಾವಣಾ ಬಾಂಡ್ ಖರೀದಿ ಮಾಡ್ತಾರೆ. ಹೀರೋ ಮೋಟೋ ಕ್ಯಾಪ್ಗೆ 31/3/22ಕ್ಕೆ IT raid ಆಗ್ತದೆ, 7/10/22ಕ್ಕೆ ಅವರು ಬಾಂಡ್ ಖರೀದಿ ಮಾಡ್ತಾರೆ. ಅದೇ ರೀತಿ APCO infrastructure ಆ ಕಂಪ್ನಿ 10/1/22ಕ್ಕೆ ಬಾಂಡ್ ಖರೀದಿ ಮಾಡ್ತದೆ, 24/1/22ಕ್ಕೆ 9,000 ಕೋಟಿ ರೂಪಾಯಿಗಳ ಟೆಂಡರ್ ಅದಕ್ಕೆ ಒಲಿತದೆ. ಯಶೋಧ ಹಾಸ್ಪಿಟಲ್ ಮೇಲೆ IT raid ಆಗ್ತದೆ 26/12ಕ್ಕೆ, ಅದು ಏಪ್ರಿಲ್ 21ಕ್ಕೆ ಬಾಂಡನ್ನು ಖರೀದಿ ಮಾಡ್ತದೆ. ಮೇಗಾ ಇನ್ಫ್ರಾಸ್ಟ್ರಕ್ಚರು 11 ಏಪ್ರಿಲ್ 23ಕ್ಕೆ 100 ಕೋಟಿಗಳ ಬಾಂಡನ್ನು ಖರೀದಿ ಮಾಡ್ತದೆ. ಅದಕ್ಕೆ 14,400 ಕೋಟಿ ರೂಪಾಯಿಗಳ ಕಾಂಟ್ರಾಕ್ಟು ಸಿಗ್ತದೆ. ಅಂದರೆ ಇದನ್ನೆಲ್ಲವೂ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಒಂದು ಕಡೆ ಅದು IT raid ಆಗ್ತದೆ, ಕೆಲವೇ ದಿನಗಳಲ್ಲಿ ಬಾಂಡ್ ಖರೀದಿ ಮಾಡ್ತಾರೆ. ಇನ್ನು ಮೊದಲು ಬಾಂಡ್ ಖರೀದಿ ಮಾಡ್ತಾರೆ, ಸ್ವಲ್ಪ ದಿನಗಳಲ್ಲಿ ಅದಕ್ಕೆ ಟೆಂಡರ್ ಒಲಿತದೆ. ಈ ಎಲ್ಲ ಸರ್ಕಮ್ಟೆನ್ಸಸ್ಸನ್ನು ನೋಡಿದಾಗ ಇವತ್ತು ಯಾಕಾಗಿ ಅವರು ದೇಣಿಗೆಯನ್ನು ಕೊಟ್ಟರು ಅನ್ನೋದು ಭಾಳ ಸ್ಪಷ್ಟವಾಗಿ ಜನರಿಗೆ ಗೊತ್ತಾಗುತ್ತೆ. ಸೊ ಇದೆಲ್ಲ ಗಮನಿಸಿದಾಗ ನಮಗೆ ಅನುಮಾನಗಳು ಮೂಡೋದು ಸಹಜ. ಈ ಪಕ್ಷಗಳು ದೇಣಿಗೆ ಪಡೆಯೋ ಸಲುವಾಗಿ ಇವತ್ತು ಆಳುವ ಪಕ್ಷ ಆದ BJP ಆಗಿರ್ಬೋದು, ಬೇರೆ ಬೇರೆ ರಾಜ್ಯದಲ್ಲಿರುವಂತಹ ಅಲ್ಲಿ ಆಳುವ ಪಕ್ಷಗಳು ಬೇರೆ ಬೇರೆ BJPನಾಗಿರ್ಬೋದು, ಬೇರೆ ಬೇರೆ ಪಕ್ಷಗಳು ಆಗಿರ್ಬೋದು, ತನ್ನಲ್ಲಿರುವಂಥ ಸಂಸ್ಥೆಗಳನ್ನು ಬಳಸಿಕೊಂಡು, ಉದಾಹರಣೆಗೆ ಕೇಂದ್ರದಲ್ಲಿರುವಂಥ ED, IT, CBI ಬಳಸಿಕೊಂಡು ಕೇಂದ್ರ ಸರ್ಕಾರ ಮೊದಲು IT raid ಇದನ್ನೆಲ್ಲ ಮಾಡಿಸಿ ನಂತರ ಬಾಂಡ್ ರೂಪದಲ್ಲಿ ದೇಣಿಗೆ ಪಡೆದಿದ್ದಿರ್ಬೋದು. ಸೊ ಈ ಎಲ್ಲ ವಿಚಾರಗಳನ್ನು ನಾವು ನೋಡಿದಾಗ ಇವತ್ತು ಆ ದೇಣಿಗೆಯನ್ನು ಪಡೆದು ಅವರಿಗೆ ಸಹಾಯ ಮಾಡಿರುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಈ ಹಿಂದೆ ನಿಮಗೆಲ್ಲ ಗೊತ್ತಿದ್ದಾಗ ಪಾರ್ಲಿಮೆಂಟ್ನಲ್ಲಿ ಪ್ರಶ್ನೆ ಕೇಳೋ ಸಲುವಾಗಿ ಇವತ್ತು TMC MP Mahua Moitra ಅವರು ಒಂದು ಕಂಪ್ನಿಯಿಂದ ಹಣಕಾಸಿನ ಸಹಾಯ ಪಡೆದಕ್ಕಾಗಿ ಅವರನ್ನು ಅಮಾನತು ಮಾಡಿದ್ದನ್ನು ನಾವು ನೋಡಿದ್ವಿ. ಆದರೆ ಇಲ್ಲಿ ಏನು ಇವತ್ತು ನಮಗೆ ಒಂದು ಅಂದಾಜು ಮೂಲಕ ಸ್ಪಷ್ಟವಾಗಿ ಗೊತ್ತಾಗ್ತದೆ ಏನಂದರೆ, ಒಂದು ಸಂಸ್ಥೆ ಮೂಲಕ ದೇಣಿಗೆಯನ್ನು ಯಾಕಾಗಿ ಪಡೆದ್ರು ಇವರು ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಇವ್ರ ಮೇಲೆ ನಾವು ಹೇಗೆ ಕಠಿಣ ಕ್ರಮ ಕೈಗೊಳ್ಳಬಹುದು, ಇವತ್ತು ನಮ್ಮ ಮುಂದಿರುವಂಥ ಪ್ರಶ್ನೆ. ಈ ಎಲ್ಲ ವಿಚಾರಗಳನ್ನು ಇವತ್ತು ಮತ್ತೆ ಮತ್ತೆ ಕೆದಕಬೇಕಾಗಿದೆ, ನಾವು ವಿಚಾರ ಮಾಡಬೇಕಾಗಿದೆ. ಅದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಹೋಗಿ ಆ ದೇಣಿಗೆ ಯಾಕೆ ಕೊಟ್ಟರು ಏನನ್ನೋದು ಸಂಪೂರ್ಣ ವಿವರವಾಗಿ ಅವ್ರನ್ನೆಲ್ಲರ ಮೇಲೆ ಪನಿಷ್ಮೆಂಟ್ ಆಗಬೇಕಾಗಿದೆ. ಆದರೆ ಅದಕ್ಕಿಂತ ಮುಂಚೆ ಈಗ ನಮ್ಮ ಮುಂದೆ ಚುನಾವಣೆ ಬಂದಿರುವಂಥದ್ದು. ಈ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಮುಂದೆ ದೊಡ್ಡದಾದಂಥ ಒಂದು ಜವಾಬ್ದಾರಿ ಇದೆ. ಈ ಸಂದರ್ಭದಲ್ಲಿ ಯಾವ ಪಕ್ಷ ಹೆಚ್ಚು ಪಡಿತು, ಯಾಕೆ ಪಡಿತು ಮತ್ತು ಅವೆಲ್ಲವೂ ಕೂಡ ಇನ್ನೊಂದು ವಾರ 10 ದಿನದಲ್ಲಿ ಸಂಪೂರ್ಣವಾಗಿ ಎಲ್ಲ ನಗ್ನ ಆಗುವ ವಿಷಯ, ನಗ್ನ ಆಗುವಂತಹ ಸತ್ಯ ಇವತ್ತು ನಮ್ಗೆ ಗೊತ್ತಾಗುವ ದಿನಗಳು ಭಾಳ ದಿನಗಳೇನು ಇಲ್ಲ, ಕೆಲವೇ ದಿನಗಳು ನಮ್ಮ ಮುಂದೆ ಇರುವಂಥದ್ದು. ಸೊ ಅಂಥ ಸಂದರ್ಭದಲ್ಲಿ ಆ ಪಕ್ಷಗಳಿಗೆ ಸರಿಯಾದ ಪಾಠ ಕಲಿಸ್ಬೇಕಾದಂಥದ್ದು ಪ್ರತಿ ಮತದಾರರ ಕರ್ತವ್ಯ. ಆ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ಸಿದ್ಧ ಆಗಬೇಕು, ಇವರಿಗೆ ತಕ್ಕ ಪಾಠ ಕಲಿಸ್ಬೇಕು, ಶಿಕ್ಷೆ ನೀಡಬೇಕು, ಅದು ಮತದಾರರೇ ನಿರ್ಣಯ ಮಾಡಬೇಕು ಅಂಥೇಳಿ ಈ ಮೂಲಕ ನಾನು ಈ ವಿಷಯ ಕುರಿತು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಮುಂದಿನ ನಿರ್ಣಯವನ್ನು ನಿಮಗೆ ಬಿಡ್ತೇನೆ. ನಮಸ್ಕಾರ.